Hi hello friends, welcome to my channel Sowbhagya Aduge Mane. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತೊಂದು ಸೂಪರಾಗಿರುವಂಥ ಹಳ್ಳಿ ಶೈಲಿಯಲ್ಲಿ ಒರಳು ಕಲ್ಲಲ್ಲಿ ರುಬ್ಬಿ ಮಾಡಿದ್ದಂಥ ಸೊಪ್ಪಿನ ಸಾರು ಮಣ್ಣಿನ ಮಡಿಕೆ ಮುದ್ದೆ ರೆಸಿಪಿಯೊಂದಿಗೆ ಬಂದಿದ್ದೀನಿ ಫ್ರೆಂಡ್ಸ್. ಬನ್ನಿ ಅದನ್ನು ಯಾವ ಥರ ಮಾಡೋದು ನೋಡ್ಕೊಳ್ಳೋಣ. ನೋಡ್ಕೊಳ್ಳೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಸ್ವಲ್ಪ ಒಂದು ಅರ್ಧ kg ಆಗಷ್ಟು ಕಾಳನ್ನ ನಾನೆಲ್ಲ ನೀಟಾಗಿ ಬಿಡಿಸಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇದು ಚಕೋತ ಸೊಪ್ಪು ಅನ್ನು ಸಹ ತೆಗೆದಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಟೊಮೊಟೊ ಹಣ್ಣು, ಒಂದು 7ರಿಂದ 8 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 3 ಸಣ್ಣ ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು ಮತ್ತು ಎಣ್ಣೆನ ತೆಗೆದಿಟ್ಕೊಂಡಿದ್ದೀನಿ. ನಾನು ಹಳ್ಳೀಲಿ ಯಾವ ಥರ ಮಾಡ್ತಾರೆ ಅದೇ ಥರನೇ ನಾನಿಲ್ಲಿ ನಿಮಗೆ ಮಾಡಿ ತೋರಿಸ್ತೀನಿ. ಈಗ ಯಾವ ಥರ ಮಾಡೋದು ನೋಡ್ಕೊಳ್ಳೋಣ ಬನ್ನಿ. ನೋಡ್ಕೊಳ್ಳೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಬನ್ನಿ ಈಗ ಕ್ವಿಕ್ಕಾಗಿ ನೋಡ್ಕೊಂಬಿಡೋಣ. ಇದು ಡೈರೆಕ್ಟು ಹೊಲದಿಂದ ಕಿತ್ಕೊಂಬಂದು ಮಾಡ್ತಾ ಇರೋದ್ರಿಂದ ತುಂಬಾ ಫ್ರೆಶ್ ಆಗಿದೆ ಕಾಳು. ಈಗ ನಾನು ಈ ಮರಕ್ಕೆ ಹಾಕ್ಕೊಂಡು ರಾಗಿ ಹಿಟ್ಟು ಸ್ವಲ್ಪ ಹಾಕಿ ಇದನ್ನು ನೀಟಾಗಿ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ನೀಟಾಗಿ ಕ್ಲೀನ್ ಮಾಡ್ಕೊಬಿಟ್ಟು ನಾನು ಈ ಕಾಳು ತೊಳೆಯೋದಿಲ್ಲ, ತುಂಬಾ ಫ್ರೆಶ್ ಇರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ತೊಳೆದು ಬಿಟ್ಟರೆ ಈ ಕಾಳಲ್ಲಿರುವಂಥ ಸೊಗಡಿನಂಶ ಹೋಗ್ಬಿಡುತ್ತೆ, ಸಾಂಬಾರು ಚೆನ್ನಾಗಿರೋದಿಲ್ಲ. ಸಕ್ಕತ್ತಿ ಸೊಪ್ಪು ಜೊತೆ ನಾನು ಮಾಡ್ತಾಯಿದ್ದೀನಿ, ತುಂಬಾ ಸೂಪರಾಗಿರುತ್ತೆ. ಹಳ್ಳೀಲಿ ಯಾವ ಥರ ಮಾಡ್ತೀವಿ ಅದೇ ಥರನೇ ನಾನಿಲ್ಲಿ ಮಾಡಿ ನಿಮಗೆ ತೋರಿಸ್ತೀನಿ. ಇಲ್ಲಿ ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಮಣ್ಣಿನ ಮಡಿಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು 3/4 ಲೀಟ್ರ್ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಈಗ ಇದು ನೀರು ಬಿಸಿ ಆಗಲಿ, ತಟ್ಟೆ ಮುಚ್ಚಿಬಿಟ್ಟು ಬಿಡ್ತೀನಿ. ಈಗ ನೀರು ಬಿಸಿಯಾಗಿದೆ ನೋಡಿ, ಇಲ್ಲಿ ಮರಳ್ತಾ ಇದೆ. ಈಗ ಕ್ಲೀನ್ ಮಾಡಿ ಇಟ್ಕೊಂಡಿರೋಂಥ ಕಾಳನ್ನ ಸೇರಿಸ್ಕೊತಾ ಇದ್ದೀನಿ. ಈಗ ತೊಳೆದಿಟ್ಕೊಂಡಿರೋಂಥ ಸೊಪ್ಪನ್ನು ಸಹ ನಾನು ಸೇರಿಸ್ಕೊತಾ ಇದ್ದೀನಿ. ಈಗ ಸೊಪ್ಪು ಇಟ್ಕೊಂಡಿದ್ದಾಗಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಮತ್ತು ಒಂದು ಟೊಮೊಟೊ ಹಣ್ಣನ್ನು ಈ ಥರ ಸಣ್ಣಕ್ಕೆ ಕಟ್ ಮಾಡಿದ್ದೀನಿ. ಈಗ ತೆಗೆದಿಟ್ಕೊಂಡಂಥ ಸಣ್ಣ ಈರುಳ್ಳಿನೂ ಸಹ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಮತ್ತು ಬೆಳ್ಳುಳ್ಳಿ ಸೇಮ್ ನೀವು ಇದೇ ಥರ ಕುಕ್ಕರಲ್ಲೂ ಸಹ ಮಾಡ್ಕೋಬೋದು, ಆದರೆ ಮಣ್ಣಿನ ಮಡಿಕೆಯಲ್ಲಿ ಮಾಡಿದ್ರೆ ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಆಯಿಲ್ನ ಸೇರಿಸ್ಕೊಂಡಿದ್ದೀನಿ. ನೀವು ಕುಕ್ಕರಲ್ಲಿ ಮಾಡೋಂಗಿದ್ರೆ ಸೇಮ್ ಪ್ರೊಸೀಜರು. ಫಸ್ಟು ನೀರು ಹಾಕ್ಬಿಟ್ಟು ಕಾಳು ಸೇರಿಸಿ, ಸೊಪ್ಪು ಮತ್ತು ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಎಲ್ಲವನ್ನೂ ಸೇರಿಸಿ ಒಂದು ವಿಷಲ್ ಬರ್ಸ್ಕೊಂಡ್ರೆ ಸಾಕು. ಹಸಿ ಕಾಳಾಗಿರೋದ್ರಿಂದ ನಾನಿಲ್ಲಿ ಮಡಿಕೆಯಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ತಟ್ಟೆ ಮುಚ್ಚಿಬಿಟ್ಟು ಇದನ್ನು ಬೇಯಕ್ಕೆ ಬಿಡ್ತೀನಿ.
ಬನ್ನಿ ಈಗ ತಟ್ಟೆ ಓಪನ್ ಮಾಡ್ಕೊಂಡು ನೋಡೋಣ. ನೋಡಿ, ತುಂಬ ಚೆನ್ನಾಗಿ ಬೇಯ್ತಾ ಇದೆ, ಸ್ಮೆಲ್ಲು ಸಹ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಈಗ ಸ್ವಲ್ಪ ಕಾಳು ತೆಗೆದುಕೊಂಡು ನೋಡೋಣ. ಇಲ್ಲಿ ಮುಕ್ಕಾಲು ಭಾಗ ಬೆಂದಿದೆ. ಈಗ ಸ್ವಲ್ಪ ಉಪ್ಪನ್ನ ಸೇರಿಸಿ ಇನ್ನೊಂದು ಸ್ವಲ್ಪ ಒಂದು 3 ನಿಮಿಷ ಬೇಯೋಕ್ಕೆ ಮತ್ತೆ ತಟ್ಟೆ ಮುಚ್ಚಿಬಿಟ್ಟು ಬಿಡ್ತೀನಿ. ಈಗ ಉಪ್ಪು ಹಾಕಿದ್ಮೇಲೆ 3 ನಿಮಿಷಗಳ ಕಾಲ ಆಗಿದೆ. ಬನ್ನಿ ಓಪನ್ ಮಾಡಿಕೊಂಡು ನೋಡೋಣ. ಈಗ ನಾನು ಒಂದೊಂದು ಸ್ವಲ್ಪ ಕಾಳು ತೆಗೆದು ನೋಡ್ತೀನಿ. ನೋಡಿ, ತುಂಬಾ ಚೆನ್ನಾಗಿ ಬೆಂದಿದೆ ಸೊಪ್ಪು ಸಹ. ಈಗ ಇದನ್ನು ಆಫ್ ಮಾಡಿಬಿಟ್ಟು ಒಂದು 10 ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಆರಕ್ಕೆ ಬಿಡ್ತೀನಿ. ಈಗ ಈ ಬೇಯಿಸ್ಕೊಂಡಿರೋ ಸೊಪ್ಪನ್ನೆಲ್ಲನೂ ಸಪ್ರೇಟು ಈ ಥರ ಬರೀ ಸೊಪ್ಪು ಸೊಪ್ಪು ಅಷ್ಟೇ ತೆಗೆದು ಈಗ ನೋಡಿ ಈ ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ಈಗ ನೋಡಿ ಸೊಪ್ಪನ್ನೆಲ್ಲ ಸಪ್ರೇಟ್ ಮಾಡ್ಕೊಂಡಾಗಿದೆ. ಈಗ ಇದನ್ನು ಈ ಥರ ಸ್ವಲ್ಪ ಇದು ಮಾಡ್ಕೋತೀನಿ, ಇದು ಆರಲಿ. ನೋಡಿ, ಇಲ್ಲಿ ಒರಳ್ಕಳ್ಳನ್ನು ಸಹ ನಾನು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಬೇಯಿಸಿ ತಟ್ಟೆಯಲ್ಲಿ ತೆಗೆದಿಟ್ಕೊಂಡಿರೋ ಸೊಪ್ಪನ್ನೆಲ್ಲ ನಾನೀಗ ಇಲ್ಲಿ ಒರಳ್ಕಲ್ಲಿಗೆ ಸೇರಿಸ್ಕೋತಾ ಇದ್ದೀನಿ. ಈಗ ಸೊಪ್ಪು ಸೇರಿಸ್ಕೊಂಡು ಆಗಿದೆ. ಈಗ ನಾನು ಇದನ್ನು ಒರಳ್ಕಲ್ಲು ಸಹಾಯದಿಂದ ರುಬ್ಕೋತೀನಿ. ನೀವು ಇದೇ ಥರ ಒರಳ್ಕಲ್ಲಿದ್ದರೆ ಒಂದು ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು ಟೇಸ್ಟು. ಯಾರಿಗೆಲ್ಲ ಈ ಥರ ಒರಳಲ್ಲಿ ರುಬ್ಕೊಂಡು ಅಡುಗೆ ಮಾಡಿ ತಿನ್ನೋದು ತುಂಬಾ ಇಷ್ಟ, ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ನೋಡಿ, ಈಗ ಎಲ್ಲ ರುಬ್ಕೊಂಡು ರೆಡಿಯಾಗಿದೆ. ಈಗ ರೆಡಿಯಾಗಿರುವಂಥ ಈ ರುಬ್ಕೊಂಡಿರುವಂಥ ಸೊಪ್ಪನ್ನ ನಾನಿಲ್ಲಿ ಒಂದು ಬಟ್ಲಿಗೆ ತೆಗೆದುಕೋತೀನಿ. ಈ ಥರ ಹಳಬರಿಗೆಲ್ಲ ಸಾಮಾನ್ಯವಾಗಿ ಒರಳುಕಲ್ಲಲ್ಲಿ ಮಾಡ್ಕೊಂಡು ತಿಂದಿರೋರಿಗೆ ಗೊತ್ತಿರುತ್ತೆ ಎಷ್ಟು ರುಚಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ನೋಡಿ, ಖಂಡಿತ ನೀವು ಒಂದು ಸತಿ ಒರಳಿದ್ರೆ ಟ್ರೈ ಮಾಡಿ. ಈಗ ಸ್ವಲ್ಪ ನೀರು ಹಾಕಿ ಎಲ್ಲ ತೊಳ್ಕೊಂಡು ಇದನ್ನು ಸಹ ತೆಗೆದುಕೋತೀನಿ ನಾನು. ಈಗ ತೊಳ್ಕೊಂಡಾಗಿದೆ. ಆ ನೀರನ್ನು ಸಹ ಈ ರುಬ್ಬಿರುವಂಥ ಸೊಪ್ಪಿಗೆನೆ ನಾನು ತೆಗೆದುಕೋತೀನಿ.
ಈಗ ಸೊಪ್ಪು ಎಲ್ಲ ರುಬ್ಕೊಂಡು ರೆಡಿಯಾಗಿದೆ. ಈಗ ರುಬ್ಕೊಂಡಿರುವಂಥ ಸೊಪ್ಪನ್ನ ಈ ಬೇಯಿಸಿಟ್ಕೊಂಡಿರುವಂಥ ಕಾಳಿಗೆ ನಾನು ಸೇರಿಸ್ಕೊತಾ ಇದ್ದೀನಿ. ಈಗ ಸೇರಿಸ್ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಬಿಡ್ತೀನಿ. ಈಗ ಇದಕ್ಕೆ ನಾನು ಹೆಚ್ಚಿಗೆ ನೀರು ಸೇರ್ಸೋಕ್ಕೆ ಹೋಗೋದಿಲ್ಲ. ಮತ್ತು ನೀವು ಬೇಕಿದ್ದರೆ ಕೊಬ್ಬರಿನೂ ಸಹ ಸೇರಿಸಿ ರುಬ್ಬೋ ಟೈಮಲ್ಲಿ ರುಬ್ಕೋಬೋದು. ನಾನಿಲ್ಲಿ ಸೇರಿಸಲಿಲ್ಲ. ಹಳೇ ಕಾಲದಲ್ಲಿ ಇದೇ ಥರನೇ ಮಾಡ್ತಾಯಿದ್ದಿತ್ತು. ನಾನು ಅದೇ ಥರನೇ ಇಲ್ಲಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ಸೊಪ್ಪು ಬೇಯೋ ಟೈಮಲ್ಲೇ ಉಪ್ಪು ಹಾಕಿರೋದ್ರಿಂದ ಇಲ್ಲಿ ಕರೆಕ್ಟಾಗಿದೆ. ನೀವು ನೋಡಿ ಸೇರಿಸ್ಕೋಬೋದು. ನೋಡಿ, ಈ ಅದಕ್ಕೆ ಇದು ಮಾಡ್ಕೊಂಡು ಈಗ ತಟ್ಟೆ ಮುಚ್ಚಿಬಿಟ್ಟು ಕುದಿಯೋಕ್ಕೆ ಬಿಡ್ತೀನಿ. ಚೆನ್ನಾಗಿ ಕುದಿಸ್ಕೋಬೇಕು. ಈಗ ಸೊಪ್ಪಿನ ಸಾರು ಅಂದರೆ ಮುದ್ದೆ ಇಲ್ಲದಿದ್ದರೆ ಚೆನ್ನಾಗಿರಲ್ವಲ್ಲ, ಅದಕ್ಕೇ ಒಳ್ಳೆ ಸೂಪರ್ ಕಾಂಬಿನೇಷನು. ಅದಕ್ಕೆ ನಾನಿವತ್ತು ಮಣ್ಣಿನ ಮಡಿಕೆಯಲ್ಲೇ ಮುದ್ದೆ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ನೋಡಿ, ನಾನಿಲ್ಲಿ ಕಪ್ಪಲ್ಲಿ 1.5 ಕಪ್ಪು ನೀರನ್ನ ಸೇರಿಸ್ಕೋತೀನಿ. ಈಗ ನೀರು ಬಿಸಿ ಆಗಲಿ, ತಟ್ಟೆ ಮುಚ್ಚಿಬಿಟ್ಟು ನೀರನ್ನ ಬಿಸಿಯಾಗೋಕ್ಕೆ ಬಿಡ್ತೀನಿ. ಈಗ ತಟ್ಟೆ ಮುಚ್ಚಿಬಿಟ್ಟು ನಾನು ನೀರು ಬಿಸಿಯಾಗೋಕ್ಕೆ ಬಿಡ್ತೀನಿ. ಹಳೆಯ ಕಾಲದಲ್ಲಿ ಸಾರು, ಅನ್ನ, ಮುದ್ದೆ ಎಲ್ಲನೂ ಮಣ್ಣಿನ ಮಡಿಕೆಯಲ್ಲೇ ಮಾಡ್ತಾಯಿದ್ದಿತ್ತು, ಒರಳಲ್ಲಿ ರುಬ್ಬಿ. ಅದನ್ನು ತೋರಿಸ್ಕೊಡೋವಂಥ ಒಂದು ಸಣ್ಣ ಪ್ರಯತ್ನ ಇವತ್ತು ನಾನು ಮಾಡ್ತಾಯಿದ್ದೀನಿ. ಈಗ ಇದು ಬಿಸಿಯಾಗಲಿ. ಈಗ ನೀರು ಸ್ವಲ್ಪ ಬಿಸಿಯಾಗಿದೆ. ಇದಕ್ಕೆ ಸ್ವಲ್ಪ ಕಲ್ಲುಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಮತ್ತು ಒಂಚೂರು ರಾಗಿ ಹಿಟ್ಟನ್ನ ತೆಗೆದು ಈ ಥರ ನಾನು ಸ್ಪ್ರಿಂಕ್ಲಿಂಗ್ ಮಾಡಿ ಬಿಡ್ತೀನಿ ತಟ್ಟೆ ಮುಚ್ಚಿಬಿಟ್ಟು. ಬನ್ನಿ, ಈಗ ಇಲ್ಲಿ ನೋಡೋಣ. ಸೊಪ್ಪು ಸಾರು ನೋಡಿ, ತುಂಬ ಚೆನ್ನಾಗಿ ಇಲ್ಲಿ ಕುದೀತಾ ಇದೆ. ಈಗ ಇದು ಸೊಪ್ಪಿನ ಸಾರು ರೆಡಿಯಾಗಿದೆ. ನೋಡಿ, ಈ ಥರ ಉಕ್ಕಿ ಬರಬೇಕು. ನೋಡಿ, ಹಿಟ್ಟು ಹಾಕಿರೋದ್ರಿಂದ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ನಾನಿಲ್ಲಿ ಅದೇ ಯಾವ ಬಟ್ಲಲ್ಲಿ ನೀರು ತಗೊಂಡಿದೆ ಅದೇ ಬಟ್ಲಲ್ಲಿ ನಾನಿಲ್ಲಿ ಒಂದು ಬಟ್ಲು ಫುಲ್ಲು ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಮತ್ತು ಆ ಥರ ರಾಗಿ ಹಿಟ್ಟನ್ನ ಬಿಡೋದ್ರಿಂದ ಮುದ್ದೆ ಗಂಟಾಗೋದಿಲ್ಲ. ಈಗ ಹಿಟ್ಟು ಹಾಕಿದ್ಮೇಲೆ ನಾನು ಮುದ್ದೆ ಕೋಲಿನ ಸಹಾಯದಿಂದ ನೋಡಿ ಈ ಥರ ಮಾಡಿ ಬಿಡ್ತೀನಿ ಬೇಯೋಕ್ಕೆ. ನೀವು ಒಂದು ಬಟ್ಲಿಗೆ ಸ್ವಲ್ಪ ಒಂದು ಸ್ಪೂನ್ ಹಿಟ್ಟು ಹಾಕಿ ನೀರು ಹಾಕಿ ಕಲಿಸ್ಬಿಟ್ಟು ಸಹ ನೀವು ಹಾಕ್ಬೋದು. ನಾನಿಲ್ಲಿ ಒಣ ಹಿಟ್ಟನ್ನೇ ಸಹ ಹಾಕಿ ಇಲ್ಲಿ ಮುದ್ದೆಗೆ ಚೆನ್ನಾಗಿ ಉಕ್ಕಿದೆ. ಈಗ ಹಿಟ್ಟು ಹಾಕ್ಬಿಟ್ಟು ಕೋಲೂರಿ ಬಿಟ್ಟಿದ್ದೀನಿ. ಚೆನ್ನಾಗಿ ಇದು ಹಿಟ್ಟು ಒಂದು 5 ನಿಮಿಷಗಳ ಕಾಲ ಬೇಯಲಿ. ಈಗ ತಟ್ಟೆನೂ ಸಹ ನೋಡಿ ನಾನು ಈ ಥರ ಕ್ಲೋಸ್ ಮಾಡ್ತೀನಿ. ಚೆನ್ನಾಗಿ ಮುದ್ದೆ ಬೇಯಲಿ. ಈಗ ಬನ್ನಿ ನೋಡೋಣ. 3ರಿಂದ 5 ನಿಮಿಷಗಳ ಕಾಲ ಚೆನ್ನಾಗಿ ಬೆಂದಿದೆ ಮುದ್ದೆ. ಈಗ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಈ ಥರ ನಿಧಾನಕ್ಕೆ. ಮಣ್ಣಿನ ಮಡಿಕೆ ಆಗಿರೋದ್ರಿಂದ ನೋಡಿ ಈ ಥರ ರೌಂಡಾಕಾರವಾಗಿ ನಿಧಾನಕ್ಕೆ ತಿರುಗಿಸ್ತಾ ಇದ್ದರೆ ತುಂಬಾ ಚೆನ್ನಾಗಿ ಗಂಟಿಲ್ದಂಗೆ ಬರುತ್ತೆ. ಈಗ ನೋಡಿ, ಇಷ್ಟು ಮಿಕ್ಸ್ ಮಾಡ್ಕೊಂಡಾಗಿದೆ. ಮತ್ತೆ ನಾನು ತಟ್ಟೆನ ಕ್ಲೋಸ್ ಮಾಡಿಬಿಟ್ಟು ಮತ್ತೆ 3 ನಿಮಿಷ ಕಾಲ ಚೆನ್ನಾಗಿ ಬೇಯಿಸ್ಕೊತೀನಿ. ಆಗ ಮುದ್ದೆ ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಹೊಟ್ಟೆ ನೋವು ಬಂದ್ಬಿಡುತ್ತೆ. ಮುದ್ದೆ ಮಾಡೋವಾಗ ಅರ್ಜೆಂಟ್ ಮಾಡ್ಕೊಳಕ್ಕೆ ಹೋಗ್ಬಿಡಿ, ಚೆನ್ನಾಗಿ ಬೇಯಿಸ್ಕೋಬೇಕು. ಇಲ್ಲಿ ಸ್ಮೆಲ್ಲು ಸಹ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಈಗ ಇನ್ನೊಂದು ಸತಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಬಿಡ್ತೀನಿ. ಈ ಥರ ನೀಟಾಗಿ ತಿರುವಿ ಚೆನ್ನಾಗಿ ಈ ಥರ ಕಿತ್ಕೋಬೇಕು. ಮುದ್ದೆ ಆಗ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಏನಾದರೂ ಗಂಟೇನಾದರೂ ಇತ್ತು ಅಂದರೆ ನೀಟಾಗಿ ಆ ಗಂಟೆಲ್ಲನೂ ಒಡೆದೋಗುತ್ತೆ. ಈ ಥರ ನೀಟಾಗಿ ನೀವು ನೋಡ್ತಾ ಇರ್ಬೋದು. ಈಗ ಕೈ ತ್ಯಾವ ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ನೋಡ್ತಾ ಇರ್ಬೋದು ನೀವು. ಈ ಥರ ಕೈಗೆ ಅಂಟ್ಕೊಳ್ಳದೆ ಬಂದರೆ ಇದು ಮುದ್ದೆ ಪರ್ಫೆಕ್ಟಾಗಿ ಕರೆಕ್ಟಾಗಿ ಆಗಿದೆ ಅಂತ. ಈಗ ಇದು ಚೆನ್ನಾಗಿ ಬೆಂದಿದೆ, ಮತ್ತು ಏನು ಬೇಯಿಸುವಂಥ ಅವಶ್ಯಕತೆ ಇಲ್ಲ. ಮಣ್ಣಿನ ಮಡಿಕೆ ತುಂಬಾ ಬಿಸಿ ಇರುತ್ತೆ. ಈಗ ಈ ಚೆನ್ನಾಗಿ ಬೇಯಿಸ್ಕೊಂಡಿರೋ ಹಿಟ್ಟನ್ನು ತೆಗೆದು ನೋಡಿ, ಈ ಥರ ತಟ್ಟೆ. ಸಾಮಾನ್ಯವಾಗಿ ಹಳಬರೆಲ್ಲ ಕಲ್ಲು ಮೇಲೆ ಮಾಡೋರು. ನನ್ನ ಹತ್ರ ಈಗ ಸದ್ಯಕ್ಕೆ ಕಲ್ಲಿಲ್ಲ. ಮುಂದಿನ ವೀಡಿಯೋಗಳಲ್ಲಿ ನಾನು ಅದನ್ನು ಸಹ ನಿಮಗೆ ತೋರ್ಸೋಕ್ಕೆ ಪ್ರಯತ್ನ ಪಡ್ತೀನಿ. ನೋಡಿ, ಈ ಥರ ಕಬ್ಬಿಣದೊಂದು ಇದನ್ನು ತೆಗೆದುಕೊಂಡು ಈ ಥರ ನೀಟಾಗಿ ಕೋಲಲ್ಲಿರುವಂಥ ಹಿಟ್ಟನ್ನೆಲ್ಲ ಈ ಥರ ತಗೋಬೇಕು. ನಿಮ್ಗೆ ಈ ಥರ ಕಬ್ಬಿಣದ್ದಿಲ್ಲ ಅಂತ ಹೇಳಿದ್ರೆ ನೀವು ಸ್ಪೂನ್ ಸಹಾಯದಿಂದನೂ ಸಹ ತೆಗೆದುಕೊ. ನೋಡಿ, ಈಗ ಈ ಥರ ನೀಟಾಗಿ ಮುದ್ದೆನೆಲ್ಲ ನಾನು ಈಗ ಮತ್ತೆ ಕೈನ ತ್ಯಾವ ಮಾಡ್ಕೊಂಡು ನೋಡಿ, ಈ ಥರ ಚೆನ್ನಾಗಿ ಮುದ್ದೆನ ಮಿಲಾಯಿಸ್ಕೋಬೇಕು. ಆಗ ಮುದ್ದೆನೇ ತುಂಬಾ ಸಾಫ್ಟಾಗಿ ತಿನ್ನೋವಾಗ ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಿದ್ದರೆ ಸ್ವಲ್ಪ ತುಪ್ಪನೂ ಸಹ ಇಲ್ಲಿ ಸವರ್ಕೋಬೋದು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಮುದ್ದೆನ ಚೆನ್ನಾಗಿ ಬೇಯಿಸ್ಕೊಂಡಿರೋದ್ರಿಂದ ಇಲ್ಲಿ ಮುದ್ದೆ ಅಂಟ್ಕೋತಾ ಇಲ್ಲ. ನೋಡಿ, ಕೈಗೂ ಅಷ್ಟೇ. ಈಗ ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಈ ಥರ ಮುದ್ದೆ ತೆಗೆದು ಈ ಥರ ನೀವು ಮಾಡ್ಕೋಬೋದು. ನೋಡಿ, ಕೆಲವರಿಗೆ ಈ ಥರ ತಿರುಗಿಸ್ಕೊಳ್ಳೋಕ್ಕೆ ಬರದೇ ಇರೋರು ಒಂದು ನಾನು ಐಡಿಯಾ ಹೇಳ್ಕೊಡ್ತೀನಿ. ನೋಡಿ, ನೀವು ಈ ಥರ ಬಟ್ಲು ತೆಗೆದುಕೊಂಡು ಸ್ವಲ್ಪ ಈ ಬಟ್ಲಿಗೆ ಈ ಥರ ತ್ಯಾವ ಮಾಡ್ಕೊಂಡು ಅಥವಾ ತುಪ್ಪ ಆದರೂ ಸವರ್ಕೋಬೋದು. ಈಗ ನೋಡಿ, ಅದು ಅಷ್ಟೇ, ನಿಮ್ಗೆ ಯಾವ ಶೇಪ್ ಮುದ್ದೆ ಬೇಕೋ ಆ ಶೇಪ್ನ ಇಟ್ಕೊಂಡು ನೀವು ನೀವು ನೋಡಿ, ಈ ಥರ ಆಡಿಸ್ಕೋಬೇಕು. ಈ ಥರ ಆಡಿಸ್ಕೊಂಡಾಗ ಅದು ಶೇಪು ಬರುತ್ತೆ. ಗೊತ್ತಿಲ್ಲದೆ ಇರೋರಿಗೆ ನಾನು ಹೇಳ್ತಾ ಇರೋದು. ಕೈ ಬಿಸಿ ಇರುತ್ತೆ ಅಥವಾ ಫಸ್ಟ್ ಟೈಮ್ ಮಾಡೋರಿಗೆ ಗೊತ್ತಾಗೋದಿಲ್ಲಲ್ಲ ಅದಕ್ಕೆ ನೋಡಿ, ಈ ಥರ ಇದನ್ನು ಸಹ ಮುದ್ದೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಕೈಯಲ್ಲಿ ಮಾಡಿರೋದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಕೈಯಲ್ಲಿ ಮಾಡಿರೋದು ನೋಡಿ ಈ ಥರ ಶೇಪ್ ಇರುತ್ತೆ. ಈಗ ಇದು ಬಟ್ಲಲ್ಲಿ ಮಾಡಿರೋದ್ರಿಂದ ನೋಡಿ ಇದು ಈ ಥರ ಶೇಪ್ ಇರುತ್ತೆ. ನೀವು ನೋಡ್ಬೋದು. ನೀವು ನೋಡ್ತಾ ಇರ್ಬೋದು, ಎಲ್ಲೂ ಸಹ ಗಂಟಾಗಿಲ್ಲ. ತುಂಬಾ ಚೆನ್ನಾಗಿ ಹಿಟ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಚೆನ್ನಾಗಿ ಬಂದಿದೆ ಇಲ್ಲಿ ಮುದ್ದೆ. ನಾನು ಮಣ್ಣಿನ ಮಡಿಕೆನೂ ತೋರಿಸ್ತೀನಿ ನಿಮಗೆ. ನೋಡಿ, ಈಗ ಮಡಿಕೆನೂ ಅಷ್ಟೇ ಈ ಕಬ್ಬಿಣದ ಸಹಾಯದಿಂದ ನೀಟಾಗಿ ಮುದ್ದೆಯಲ್ಲಿರುವಂಥ ಹಿಟ್ಟನ್ನೆಲ್ಲನೂ ಈ ಥರ ನೀಟಾಗಿ ತಗೋಬೇಕು. ನೋಡಿ, ಈ ಥರ ಎಲ್ಲ ಮುದ್ದೆ ಮಡಿಕೆನ ನೀಟಾಗಿ ಮುದ್ದೆ ಎಲ್ಲ ತೆಗೆದುಕೊಂಡು ಆಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾನು ತೆಗೆದುಕೊಂಡಿದ್ದಂಥ ಮುದ್ದೆನೆಲ್ಲ ಸಹ ಸೇರಿ ಇಲ್ಲಿ ಮುದ್ದೆ ಕಟ್ಟಿ ಇಟ್ಕೊಂಡಿದ್ದೀನಿ. ಹಳ್ಳೀಲಿ ಸ್ವಲ್ಪ ಈ ಥರ ದಪ್ಪ ದಪ್ಪ ಮುದ್ದೆನೇ ತಿಂತಾರೆ, ಅದಕ್ಕೋಸ್ಕರ ನಾನಿಲ್ಲಿ ದಪ್ಪ ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತು ಈಗ ನಾವು ಸಿಟಿಲೆಲ್ಲ ಇಷ್ಟಪ್ಪ ಮುದ್ದೆ ತಿಂದರೆ ಡೈಜೆಷನ್ ಮಾಡ್ಕೊಳ್ಳೋದೇ ಕಷ್ಟ. ಹಾಗಾಗಿ ನೋಡಿ, ಇದು ಸಣ್ಣ ಮುದ್ದೆ, 6 ಮುದ್ದೆ ಆಗಿದೆ. ನೋಡಿ, ನಾನು ಈ ಕಪ್ಪಲ್ಲಿ 1.5 ಕಪ್ಪು ನೀರು ತೆಗೆದುಕೊಂಡು 3/4 ಕಪ್ಪು ಹಿಟ್ಟು ಹಾಕಿದ್ದಕ್ಕೆ ಇಷ್ಟು ಮುದ್ದೆ ಆಗಿದೆ. ನೀವು ನೋಡಿ, ಯಾವ ಕಪ್ಪಲ್ಲಿ ನೀರು ತಗೋತೀರೋ ಅದರ ಅರ್ಧ ಭಾಗ ಹಿಟ್ಟು ತಗೊಂಡಾಗ ತುಂಬಾ ಚೆನ್ನಾಗಿ ಗಂಟಿಲ್ದಂಗೆ ಮುದ್ದೆ ಬರ್ತದೆ. ಈಗ ಮಾಡ್ಕೊಂಡಿರೋ ಮುದ್ದೆನೆಲ್ಲ ಇಲ್ಲಿ ನಾನು ಮಡಿಕೆಗೆ ಸೇರಿಸ್ಕೊಬಿಡ್ತೀನಿ ಒಂದೊಂದಾಗಿ. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ ಮುದ್ದೆ. ಈಗ ಇಲ್ಲಿ ಮುದ್ದೆ ರೆಡಿಯಾಗಿದೆ. ಈಗ ಅಲ್ಲಿ ಮುದ್ದೆನೂ ರೆಡಿಯಾಗಿದೆ. ಇಲ್ಲಿ ಬಿಸಿ ಬಿಸಿ ಸೊಪ್ಪಿನ ಸಾರು ರೆಡಿಯಾಗಿದೆ. ಇನ್ಯಾಕೆ ತಡ ಫ್ರೆಂಡ್ಸ್, ಬನ್ನಿ ಈಗ ಬನ್ನಿ ಊಟ ಮಾಡೋಣ. ಎಲ್ಲನೂ ರೆಡಿಯಾಗಿದೆ. ಈಗ ಮುದ್ದೆ ಇಟ್ಕೊಂಡಿದ್ದೀನಿ, ಮಾಡಿ ಇಟ್ಕೊಂಡಿರೋಂಥ ಸೊಪ್ಪಿನ ಸಾರು ಮತ್ತು ಸ್ವಲ್ಪ ಸೌತೆಕಾಯಿ ಇಟ್ಕೋತಾ ಇದ್ದೀನಿ ಇಲ್ಲಿ. ಮತ್ತು ಏಳ್ಳಿಕಾಯಿ ಉಪ್ಪಿನಕಾಯಿ, ಏರಳೆಕಾಯಿ ಉಪ್ಪಿನಕಾಯಿ ಸೂಪರ್ ಕಾಂಬಿನೇಷನ್ನು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟೊಂದು ಈಸಿಯಾಗಿ ಮಣ್ಣಿನ ಮಡಿಕೆಯಲ್ಲಿ ನಾನು ಮುದ್ದೆ ಮತ್ತು ಸಾಂಬಾರು ಮಾಡಿದೆ ಅಂತೇಳಿ. ನೋಡಿ, ಎಷ್ಟೊಂದು ಚೆನ್ನಾಗಿ ಬಂದಿದೆ ಇಲ್ಲಿ ಮುದ್ದೆ, ತುಂಬಾ ಸ್ಮೂತಾಗಿ ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ, ಈ ಥರ ಮುದ್ದೆ ತೆಗೆದು ಈ ಥರ ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ. ನೋಡಿದ್ರಲ್ಲ, ಇಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ನನ್ನ ಈ ಪುಟ್ಟ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಅಂತ ಹೇಳ್ತಾ, ಈ ವಿಡಿಯೋ ಬಗ್ಗೆ ನಿಮಗೆ ಏನನ್ನಿಸ್ತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ.
ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.